ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನನ್ನ ಮೊದಲನೇ vlog ಆಗಿರುತ್ತೆ ಈ ಚಾನಲ್ನಲ್ಲಿ. ನನ್ನ ಎರಡು ಚಾನಲ್ ಯೂಟ್ಯೂಬಿಂದ ರಿಮೂವ್ ಆಗಿದೆ. ಕಾರಣ ಕಾಪಿರೈಟ್ ಸ್ಟ್ರೈಕ್ ಬಂದು ಸಡನ್ನಾಗಿ ಫಸ್ಟ್ ಸೆಕೆಂಡಲ್ಲೇ ರಿಮೂವ್ ಆಗೋಗಿದೆ. ತುಂಬಾ ಬೇಜಾರಿದೆ ಆ ಎರಡೂ ಚಾನಲ್ ಕಳ್ಕೊಂಡಿದ್ದು. ಯಾಕಂತ ಹೇಳಿದ್ರೆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆ ಜರ್ನಿಲಿ ಇರೋರಿಗೆ ಗೊತ್ತು, ಒಂದು ಆ ಲೆವೆಲ್ಗೆ ರೀಚ್ ಆಗೋದು, ಆ ಗೋಲ್ನ ರೀಚ್ ಆಗೋದು ಎಷ್ಟು ಕಷ್ಟ ಅಂತ ಹೇಳಿ. ನನ್ನ ಚಾನಲ್ ಕೂಡ ಒಂದು ಲೆವೆಲ್ಗೆ ರೀಚ್ ಆಗೋ ಮೂಮೆಂಟಲ್ಲಿತ್ತು. ಒಂದು 70% ರೀಚ್ ಆಗಿದೆ ಕೂಡ ಆ ಗೋಲನ್ನು. ನಾನು ಮಾಡೋ ಒಂದು ಸಣ್ಣ ಮಿಸ್ಟೇಕ್ ಅಲ್ಲ, ಒಂದು ದೊಡ್ಡ ಮಿಸ್ಟೇಕಿಂದಲೇ ನನ್ನ ಚಾನಲ್ನ ನಾನು ಕಳ್ಕೊಬೇಕಾಯ್ತು. ಹಾಗಾಗಿ ಸುಮ್ಮನೆ ವಿಡಿಯೋ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದು. ಬಟ್ ನನಗೆ ಸುಮ್ಮನೆ ಕೂತಲ್ಲಿ ನಿಂತಲ್ಲೆಲ್ಲ ನನಗೆ ಚಾನಲ್ ಹೋಯ್ತು. ಹಾಗೆ ವಿಡಿಯೋ ಮಾಡಿ ಒಂದು ಸ್ವಲ್ಪ ವಿಡಿಯೋ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗಿಬಿಟ್ಟು ಸುಮ್ಮನೆ ಇರೋಕ್ಕೂ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನಲ್ಲಿ ಡೈಲಿ ರೊಟೀನ್, ಹಾಗೆ ಡೈಲಿ ಲೈಫ್ ಸ್ಟೈಲ್ ಮತ್ತು ಕುಕ್ಕಿಂಗ್ ವೀಡಿಯೋಸ್ ಇರುತ್ತೆ. ಆದಷ್ಟು ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋಸ್ನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಾನು ಫಸ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೆ ಕುಕ್ಕಿಂಗ್ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ. ಹಾಗೆ ಹೋಗ್ತಾ ಹೋಗ್ತಾ ಡೈಲಿ vlogs ಮಾಡಬೇಕು, ಮತ್ತು ನಿಮಗೆ ಯೂಸ್ಫುಲ್ ಆಗುವಂತಹ ರೆಸಿಪೀಸ್ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ನನಗೆ ಗೊತ್ತಿರೋ ಎಷ್ಟೋ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ಅಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ, ಹಾಗೆ ಕಲಿಯುವಂಥದ್ದಿದ್ದರೆ ನಾನು ಕಲ್ತ್ಕೊಳ್ಬಹುದು. ಹಾಗಾಗಿ ಇದು ಕಲಿಸೋ ವೇದಿಕೆಗಿಂತ ಕಲಿಯೋ ವೇದಿಕೆಯಾಗಿದೆ. ಈ ಒಂದು ಸ್ಟೇಜ್ನ ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ ಅಂತ ನಾವೇ ಡಿಸೈಡ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಯೂಟ್ಯೂಬಲ್ಲಿ ತುಂಬ ಭಯ ಇತ್ತು ನನಗೆ ಸ್ಟಾರ್ಟಿಂಗ್ ಯೂಟ್ಯೂಬ್ನ ವೀಡಿಯೋಸ್ ಎಲ್ಲ ನೋಡಬೇಕಿದ್ರೆ. ಬಟ್ ಕುಕಿಂಗ್ ವೀಡಿಯೋಸ್ ನನಗೆ ಅಡುಗೆ ಏನಾದರೂ ಹೊಸದಾಗಿ ನೋಡಬೇಕು ಅಂತ ಹೇಳಿದ್ರೆ ಕುಕಿಂಗ್ ವೀಡಿಯೋಸ್ನ ನೋಡಿ ಕಲ್ತ್ಕೊಳ್ತಾ ಇದ್ದೆ. ಬಟ್ ಬೇರೆ ವೀಡಿಯೋಸ್ನೆಲ್ಲ ನೋಡಿದಾಗ ಓ ಇದೆಲ್ಲ ಸೋಷಿಯಲ್ ಮೀಡಿಯಾ ಅಂದರೆ ಫೇಕ್ ಫೇಕ್ ಇದೇ ಬಂದ್ಬಿಟ್ಟಿತ್ತು. ಇವತ್ತು ನಾನು ಈ ರೀತಿ ನಿಂತು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ಇದು 4, 4, 5 ವರ್ಷದ ನನ್ನ ಯೂಟ್ಯೂಬ್ ಜರ್ನಿಯಿಂದ ನಾನು ಈ ರೀತಿ ಮಾತಾಡ್ತಾ ಇದ್ದೀನಿ. Thanks to YouTube. ಯಾಕಂತ ಹೇಳಿದರೆ ಎಷ್ಟೋ ಜನಕ್ಕೆ ಇದು ಒಂದು ವೇದಿಕೆಯಾಗಿ ಸಿಕ್ಕಿದೆ. ಯಾಕಂದರೆ ಸ್ಕೂಲು, ಕಾಲೇಜು ಈ ಥರ ದಿನಗಳಲ್ಲಿ ನಾವು ಒಂದು ಸ್ಟೇಜ್ನ ಯೂಸ್ ಮಾಡ್ಕೊಂಡಿರಲ್ಲ. ಭಯ, ನರ್ವಸ್, ಹಾಗೆ ಸಂಕೋಚ, ಯಾರು ಏನು ಅಂದ್ಕೊಳ್ತಾರೋ ಅನ್ನೋ ಯೋಚನೆಯಲ್ಲೇ ಜಾಸ್ತಿ ತುಂಬಿರ್ತೀವಿ. 90s ಕಿಡ್ಸ್ಗೆ ಇದು ಜಾಸ್ತಿ ಅನುಭವ ಆಗಿರುತ್ತೆ. ಈ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ನಾನು 5 ವರ್ಷ ಆಗಿದ್ರು ಕೂಡ ಫೇಸ್ ಟು ಆನ್ ಕ್ಯಾಮ್ರಾ ನಾನು ಯಾವತ್ತೂ ಮಾತಾಡಿರಲಿಲ್ಲ. ಇತ್ತೀಚೆಗೆ ನಾನು ಆನ್ ಕ್ಯಾಮ್ರಾ ವೀಡಿಯೋಸ್ ಮಾಡೋದಾಗಿರ್ಬೋದು, vlogs ಮಾಡೋದು, ಈ ರೀತಿ ಸ್ಟಾರ್ಟ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ರನ್ನಿಂಗಲ್ಲಿತ್ತು ಚಾನಲ್ ಅಂತಲೇ ಹೇಳ್ಬೋದು. ಏನೋ ಹೇಳ್ತಾರಲ್ಲ, ಒಂದು ಒಳ್ಳೇದು ಮಾಡಬೇಕು ಅಂತ ಹೇಳಿದಾಗ ಅಲ್ಲಿ 108 ಅಡ್ಡಿ ಅಂತ ಹಾಗಾಗಿದೆ. ಹೋಪ್ ನೀವೆಲ್ಲರೂ ನನಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ.
ಇನ್ನು ಮುಂದೆ ಡೈಲಿ vlogs ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು ಅಪ್ಲೋಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗೋ ರೀತಿ ಹಾಗೆ ಯೂಸ್ಫುಲ್ ಆಗೋ ರೀತಿ ವೀಡಿಯೋಸ್ನ ಮಾಡ್ತೀನಿ. ಸಿಗ್ತೀನಿ ನಾಳೆ ಒಂದು ಹೊಸ vlog ಅಥವಾ ರೆಸಿಪಿ ಜೊತೆ. Thank you.